ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನೊಂದು ಒಳ್ಳೆ ರೆಸಿಪಿ ಇಟ್ಕೊಂಡ್ಬಂದಿದ್ದೀನಿ ಇವತ್ತು.
ಅಲ್ಲಿ ಮಟನ್ ತಗೊಂಡ್ಮೇಲೆ ನನ್ನ ಮಗಳಿಗೊಂದು ಸೊಂಟಕ್ಕೆಲ್ಲ ಒಂದು ಬಲ ಬೇಕಲ್ಲ, ಅದಕ್ಕಾಗಿ ಕುರಿ ಕಾಲು ಕೇಳಿದ್ರು.
ಒಳ್ಳೆ ರೆಸಿಪಿ ಅಂದರೆ ನಮ್ಮ ಲೇಡೀಸಿಗೆ ತುಂಬ ಒಳ್ಳೆ ಬೆನಿಫಿಟ್ ರೆಸಿಪಿ ಇದು. ನೋಡಿ, ಇದು ಕಾಲು, ಏಡಿದು ಕಾಲು, ಕುರಿ ಕಾಲು ಅಂತ ಹೇಳ್ತೀವಿ, ಕುರಿ ಕಾಲು.
ನೋಡಿದ್ರೆ ಅವರು ಅದು ಸುಟ್ಟಿ ಎಲ್ಲ ಕ್ಲೀನ್ ಮಾಡ್ತಾರಲ್ಲ, ಹಾಗೆ ಮಾಡಿರಲಿಲ್ಲ ಮಾಡಿರಲಿಲ್ಲ ಹಾಗೆ ಮನೆಗೆ ತಂದು ಅದು ಬೆಂಕಿ ಹಾಕ್ಕೊಂಡು ಸುಟ್ಟು ಅದು ಸುಟ್ಟಿದ್ದಕ್ಕೆ ಈಗ ಹೀಗೆ ಸ್ವಲ್ಪ ಇದಾಗಿದೆ, ಕಲರ್ ಚೇಂಜ್ ಆಗಿದೆ.
ಅದಕ್ಕೆ ಅದು ಚೆಂದ ಮಾಡಿ ಅಲ್ಲಿ ಸುಟ್ಟು ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಸುಟ್ಟು ಬೆಂಕಿಯಲ್ಲಿ ಸುಟ್ಟು ಅದರ ಚರ್ಮ ಎಲ್ಲ ತೆಗೆದು ಕ್ಲೀನ್ ಮಾಡಿ ಕೊಡ್ತಾರೆ. ಈಗ ಸ್ವಲ್ಪ ಕಪ್ಪು ಕಪ್ಪಿರ್ತದೆ, ಸುಟ್ಟಿದ್ರೆ ಕಪ್ಪು ಕಪ್ಪಿರ್ತದೆ, ಹಾಗೆ ಚರ್ಮ ತೆಗೆದ್ರೆ ಅದು ಬಿಳಿ ಬಿಳಿ ಇರ್ತದೆ. ಸುಟ್ಟದ್ದು ಬೆಸ್ಟು ಅಂತ ಹೇಳ್ಬೋದು. ಹಾಗೆ ಇದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ನೋಡಿ.
ಅದು ಅವರು ಚರ್ಮ ಎಲ್ಲ ತೆಗೆದು ಬರೀ ಮೂಳೆ ಕಡ್ದಿರ್ತಾರಲ್ಲ, ಅದು ಬಿಳಿ ಬಿಳಿಯಾಗಿರ್ತದೆ.
ಇದು ನಾವು ಮಟನ್ ತರಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು ತೊಗೊಂಡೋಗಿ ಸೂಪ್ ಮಾಡಿ ಕೊಡಿ, ಒಳ್ಳೆಯದಾಗ್ತದೆ ಅಂತ. ಆದರೆ ನಮಗೆ ಗೊತ್ತಿತ್ತಿದು, ಅಂದರೆ ಇಲ್ಲಿ ಸಿಗ್ತದೆ ಅಂತ ಗೊತ್ತಿರಲಿಲ್ಲ ನಮಗೆ.
ನಾವು ಮನೆಗೆ ತಂದು ಸುಟ್ಟಿ ಎಲ್ಲ ತೊಳೆದು ಮಾಡಿದ್ದಕ್ಕೆ ಚರ್ಮ ಸ್ವಲ್ಪ ಗಪ್ ಕಪ್ಪು ಕಾಣ್ತಾ ಉಂಟು.
ಆಚೆ ಎಲ್ಲ ಸಿಗ್ತದೆ ಅಂತ ಗೊತ್ತಿತ್ತು, ಇಲ್ಲಿ ಸಿಗ್ತದೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಮತ್ತೆ ಕೊಟ್ಟರು ಅವರು. ಇದು ಯಾಕೆ ಹೀಗೆ ಆಗಿದೆ ಅಂದರೆ, ಅದು ಚರ್ಮ ತೆಗೆದ್ರೆ ಬಿಳಿ ಬಿಳಿ ಇರ್ತದೆ.
ತೊಳೆದಿದ್ದೀನಿ ಎಲ್ಲ ಚೆಂದ ಮಾಡಿ, ಆದರೂ ಕೂಡ
ಇದು ಅದು ಬೆಂಕಿಯಲ್ಲಿ ಸುಟ್ಟರೆ ಮಾತ್ರ, ಸುಟ್ಟು ಹೀಗೆ ಇದು
ಎಲ್ಲ
ಇದಕ್ಕೆಂತೆಲ್ಲ ಬೇಕು?
ಮಾಡಿದರೆ ಮಾತ್ರ ಈಗ ಕಪ್ಪಾಗೋದು.
ತಿಕ್ಕಿ ತಿಕ್ಕಿ ಎಲ್ಲ ತೊಳೆದಿದ್ದೀನಿ. ಆದರೂ
ತುಂಬಾ ಒಳ್ಳೆಯದು ಬೆನ್ನಿಗೆ ಮತ್ತು ನಾವು ಸೊಂಟಕ್ಕೆಲ್ಲ ತುಂಬ ಒಳ್ಳೆಯದು,
ಇದಕ್ಕೆಂತೆಲ್ಲ ಬೇಕು?
ಇದಕ್ಕೆ ನೀರುಳ್ಳಿ, ತುಪ್ಪ ಮತ್ತು ನೀರುಳ್ಳಿ ಒಗ್ಗರಣೆ ಮಾಡಿ ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಸೂಪ್ ಮಾಡಿ, ತುಪ್ಪ ಸೂಪ್ ಮಾಡಿ ಅವಳಿಗೆ ಸ್ವಲ್ಪ ಕುಡಿಲಿಕ್ಕೆ ಕೊಡೋಣ ಅಂತ.
ಗಟ್ಟಿ ಅಂತೇಳಿ ಅದಕ್ಕೆ ಸೂಪ್ ಮಾಡುವ ಅಂತ ಹೇಳ್ಕೊಂಬಂದಿದ್ದೀವಿ. ಇದಕ್ಕೆ ನೋಡಿ, ಒಂದು ದೊಡ್ಡ ನೀರುಳ್ಳಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಕಾಳು ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಕುಕ್ಕರಲ್ಲಿ ಸ್ವಲ್ಪ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ, ಒಂದು ನೀರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾ ಇದ್ದಾರೆ. ಒಗ್ಗರಣೆ ಕೊಟ್ಟು ಅದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು.
ಸೊಂಟಕ್ಕೆಲ್ಲ ಬಲ ಬರಬೇಕಲ್ಲ.
ಬ್ರೌನ್ ಕಲರ್ ಆದ ನಂತರ ಇದು ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ
ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ
ಒಗ್ಗರಣೆ ಕೊಡಬೇಕು. ಅದು ಸ್ವಲ್ಪ ಒಳ್ಳೆ ಪರಿಮಳ ಬರಬೇಕು, ತುಪ್ಪದಲ್ಲಿ ಬೆಂದು ಪರಿಮಳ ಬರುವಾಗ ಇದಕ್ಕೆ ನಾವು ಕಾಲು ಹಾಕಬೇಕು.
ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕ
ಅದರದ್ದು ನಾವು ತೆಗೆದಿಟ್ಕೊಂಡಿದ್ದೀವಲ್ಲ ಪಾಯ, ಅದು ಹಾಕಬೇಕು. ಅದು ಹಾಕಿ ಚೆಂದ ಮಾಡಿ ಬಿಸಿ ಆದರೆ ಇದೇನಾಗ್ತದೆ ಗೊತ್ತುಂಟ, ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ನೋಡಿ, ಈರುಳ್ಳಿ ಹೀಗೆ ಆಗಿದೆಲ್ಲ, ಇದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಚೆಂದ ಮಾಡಿ ಬೆಂದ ನಂತರ ಅದು ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ಪರಿಮಳ ಬರುವಾಗ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಅದು ಕಾಲೆಲ್ಲ ಹಾಕಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅದಕ್ಕೆ ನಾವು ಕಾಳು ಮೆಣಸು ಪುಡಿಯೆಲ್ಲ ತಂದು ಹಾಕಿದ್ದೀವಿ ನೋಡಿ, ಪುಡಿ ಮಾಡಿಟ್ಟಿದ್ದೀವಲ್ಲ, ಅದನ್ನು ಸಹ ಹಾಕಿ ಒಂದು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಬೇಕು.
ಗ್ಲಾಸ್
ನೀರು ಹಾಕಿ ಒಳ್ಳೆ ಒಗ್ಗರಣೆ ಕೊಡಬೇಕು. ಅದು ಒಂದು ಸರಿ ಬೇಯಬೇಕು, ಒಂದು ಏಳರಿಂದ ಎಂಟು ವಿಸಿಲ್ ಬರಬೇಕು ಮಾತ್ರ ಅದು. ಯಾಕೆಂದರೆ ಅದು ಅಷ್ಟು ಸುಲಭದಲ್ಲಿ ಬೇಯೋದಿಲ್ಲ.
ಒಂದು ಒಂದು ಎಂಟು ವಿಷಲ್ ಮಾಡಬೇಕು.
ಅದರ ಒಳಗಡೆ ಇರೋದು ನಮ್ಮ ಮೂಳೆ ಒಳಗಿರೋದು ಚರ್ಬಿ ಅಂಶ ಎಲ್ಲ ಬಿಟ್ಟು ಬರಬೇಕು.
ಒಳ್ಳೆ ಬಲ್ತಿರೋದು ಕುರಿ ಕಾಲು. ಈಗ ಅರಿಶಿನ ಪುಡಿ, ಉಪ್ಪು ಹಾಕಬೇಕು.
ಮತ್ತು ಇದರಲ್ಲಿ ಫ್ಯಾಟ್ ಆಗ್ತದೆ, ತೋರು ಆಗ್ತದೆ ಅಂತ ಎಣಿಸೋದೆಲ್ಲ ಬೇಡ, ಅದರಲ್ಲಿ ಏನೂ ಸಹ ಆಗೋದಿಲ್ಲ. ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಇಟ್ಟಿಡ್ಲಾ?
ಇದು ಇದು ತಗೊಂಡು ಬಂದು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಹಾಕಿ ಒಳ್ಳೆ ಒಂದು ಇದು ಮಾಡುವ ತಿರುಗಿಸ್ಕೊಟ್ಟು ಸ್ವಲ್ಪ ಎಣ್ಣೆ ಸ್ವಲ್ಪ ಕಾಯಿಸಿ ಅದಕ್ಕೆ ಒಂದು ನಮಗೆ ಎಷ್ಟು ನೀರು ಬೇಕು, ನಾವು ಒಂದು ನಾಲ್ಕು ಜನ ಇದ್ದರೆ ಮೂರು ಜನ ಇದ್ದರೆ ಅದಕ್ಕೆ ಅಷ್ಟು ನೀರು ಹಾಕಬೇಕು.
ನೀರು ಕೊಡಲ್ಲ, ಸ್ವಲ್ಪ ನೀರು ಕೊಡು, ನೀರಿಡು.
ನೀರು ಹಾಕಿ ಚೆಂದ ಮಾಡಿ ಒಗ್ಗರಣೆ ಇದು ತಿರುಗಿಸ್ಕೊಟ್ಟು ಏಳರಿಂದ ಎಂಟು ವಿಸಿಲಂತೂ ಬೇಕು ಇದಕ್ಕೆ. ಯಾಕೆಂದರೆ ಅದು ಬೇಯಬೇಕಲ್ಲ ಸರಿಯಾಗಿ. ಹಾಗೆ ಬೆಂದು ಕುಕ್ಕರ್ ಬಾಯಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಆಯಿತು.
ಈಗ ಕಾಳು ಮೆಣಸು ಪುಡಿ ಪುಡಿ ಮಾಡಿಟ್ಟ ಕಾಳು ಮೆಣಸು ಪುಡಿ ಹಾಕ್ತಿದ್ದಾರೆ ನೋಡಿ. ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದರೆ ಆಯಿತು. ಬೇಯಿಸಿದ ನಂತರ ನೋಡಿ ಹೀಗೆ ಆಗ್ತದೆ ನೋಡಿ. ಕುಡಿಲಿಕ್ಕೆ ಒಳ್ಳೆ ಟೇಸ್ಟ್ ಇರ್ತದೆ ಮಾತ್ರ ಇದು. ನೋಡಿ, ತುಪ್ಪ ಎಲ್ಲ ಜಾಸ್ತಿ ತುಪ್ಪ ಎಣ್ಣೆ ಹಾಕ್ಬಾರ್ದು, ಅದರಲ್ಲೇ ತುಪ್ಪ ಬಿಡ್ತು, ಚರ್ಬಿ ಬಿಡ್ತದೆ. ತುಂಬ ಒಳ್ಳೇದು, ಬೆನ್ನು ನೋವಿಗೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು ಇದು. ನಾನೇ ಇಟ್ಟು ನೋಡಿ ಹೀಗೆ ಆಗಿರ್ತದೆ. ಇದನ್ನೀಗ ಬಿಸಿ ಬಿಸಿ ಕುಡಿಬೇಕು ನೀವು, ತುಂಬ ಒಳ್ಳೆ ಬೆಸ್ಟ್ ಬೆನಿಫಿಟ್ಟು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.